ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ನಮ್ಮ ನವರಸನವ್ರ ಸಿನಿಮಾ ರಿಲೀಸ್ ಡೇಟ್ ಎಷ್ಟು ಕ್ಯೂರಿಯಸ್ ಆಗಿರುತ್ತೆ ಅನ್ನೋದಕ್ಕೆ ಎಲ್ಲ ನನ್ನ ಮಾಧ್ಯಮ ಮಿತ್ರರು ಇದ್ದಾರೆ. ಅವ್ರಿಗೆಲ್ಲರಿಗೂ ನಾನು ನನ್ನ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಯಾಕಂದರೆ ನನ್ನ ಸಿನಿಮಾ ಇದ್ದಂಗೆ ಇದು. ಅಷ್ಟು ಚೆನ್ನಾಗಿ ಪ್ರಮೋಟ್ ಮಾಡಿ ಮೇ 9ನೇ ತಾರೀಕು ಬರ್ತಾ ಇದೆ ಈ ಸಿನಿಮಾ. ಆಲ್ಮೋಸ್ಟ್ ಅಲ್ಲೂ ನಾನು ನೋಡ್ತಾನೇ ಬರ್ತಾ ಇದ್ದೀನಿ. ಈ ಸಾಂಗ್ ಇರಬಹುದು, ಅದನ್ನ ಆಲ್ಮೋಸ್ಟ್ ಅಲ್ಲಿ ಯಾವಾಗಲೂ ತೋರಿಸ್ತಾ ಇರ್ತಾರೆ, ಕಟ್ ಮಾಡಿರೋದು ಇನ್ನೊಂದು ಮತ್ತೊಂದು. ಕ್ಯೂರಿಯಸ್ ಆಗಿ ಸರ್ ಏನೋ ಪೂರ್ತಿ ಸಿನಿಮಾ ತೋರಿಸಿ ಸರ್ ಅಂದ್ರೆ, ಇಲ್ಲ ಸರ್ ತೋರಿಸ್ತೀನಿ ಇರಿ ಸರ್ ಅಂತಾರೆ. ನಾನು ಅಷ್ಟೇ ಕಾತುರವಾಗಿದ್ದೀನಿ ಈ ಸಿನಿಮಾ ನೋಡೋದಕ್ಕೆ. ಏನಂತ ಹೇಳಬೇಕು ಅಂತಂದರೆ, ನಾನು ಲಾಸ್ಟ್ ಟೈಮ್ ಹೇಳಿದ್ದೆ ಚಂದನ್ ಅವ್ರಿಗೆ ಮಲ್ಟಿ ಟ್ಯಾಲೆಂಟೆಡು. ಯಾವಾಗಲೂ ಹೇಳ್ತಾ ಇರ್ತೀನಿ, ಏನು ರೀ ನಿಮ್ಮ ಎನರ್ಜಿ ಯಾವಾಗಲೂ ಬೇರೆ ಥರ ಇರ್ತೀರಾ. ಅಂದರೆ ಇದುವರೆಗೂ ನಾವು ಚಂದನನ್ನ ಒಂದು ರ್ಯಾಪರಾಗಿ ನೋಡಿರ್ತೀವಿ, ಒಂದು ಅಟ್ಲೀಸ್ಟ್ ರೊಮ್ಯಾಂಟಿಕ್ಕಾಗಿ ನೋಡ್ತೀವಿ, ಬೇರೆ ಥರ ಕಾಣಿಸ್ತಾರೆ. ಬಟ್ ಒಂದು ಖಡಕ್ ಪೊಲೀಸ್ ಆಫೀಸರ್ ಅಂದಾಗ ಏನೋ ಒಂದು ಅದರಲ್ಲೂ ಬೇಡಿ ಹಾಕೊಂಡು ಕೂತಿದ್ದಾರೆ. ಅದು ಸೂತ್ರಧಾರಿ ಯಾರು ಅನ್ನೋದೇ ಇವಾಗ ನನಗೊಂಥರ ಸಸ್ಪೆನ್ಸ್ ಆಗಿದೆ. ಅವರೇನೇ ಇದ್ದಾರ ಅಂತ ಒಂಥರ ಅನಿಸುತ್ತೆ ನಮಗೂ. ಅಷ್ಟು ಕ್ಯೂರಿಯಸ್ ಆಗಿದೆ. ನಾನು ಕಾಯ್ತಾ ಇದ್ದೀನಿ. ಎಲ್ಲ ಚಿತ್ರತಂಡ ನಮ್ಮ ಎಲ್ಲ ಆಲ್ಮೋಸ್ಟ್ ಎಲ್ಲ ಗೊತ್ತಿರೋರೆ ನನಗೂ ತುಂಬ ಆತ್ಮೀಯರು, ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಸಿನಿಮಾ ಮಾಡಿರ್ತಾರೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಕನ್ನಡ ಸಿನಿಮಾವನ್ನು ಚಿತ್ರಮಂದಿರದಲ್ಲೇ ಬಂದು ನೋಡಿ ಅಂತ ಹೇಳ್ತೀವಿ. ಯಾಕಂತಂದರೆ ಇವತ್ತು ನೀವು ನಮ್ಮ ನಿರ್ಮಾಪಕರುಗಳು ಉಳಿಬೇಕು. ಇಲ್ಲಿ ನಾವು 3 ಜನ ಅಂತಲ್ಲ, ಇಲ್ಲಿರೋ ಆಲ್ಮೋಸ್ಟ್ ಅಲ್ಲಿ ಇನ್ನೂ ಬೇಕಾದಷ್ಟು ಜನ ನಿರ್ಮಾಪಕರುಗಳಿದ್ದಾರೆ, ಸಣ್ಣದಿರ್ಬೋದು ದೊಡ್ಡದಿರ್ಬೋದು. ಇವತ್ತು ಸಿನಿಮಾಗಳ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗ್ತಾ ಇದೆ, ಪ್ರೊಡ್ಯೂಸರ್ಗಳ ಸಂಖ್ಯೆ ಇಳಿಕೆ ಆಗ್ತಾ ಹೋಗ್ತಾ ಇದೆ. ಹೊಸಬ್ರು ಬರ್ತಾ ಇದ್ದಾರೆ, ಹಳಬ್ರು ಹೋಗ್ತಾ ಇರ್ತಾರೆ. ಕಂಟಿನ್ಯೂಸ್ ಆಗಿ ಸಿನಿಮಾ ಮಾಡೋರು ಬೇಕು ಅಂದಾಗ ಲಾಭಗಳು ಬೇಕು. ಆ ಥರ ಲಾಭ ಆಗೋಂಥ ಸಿನಿಮಾ ಆಗುತ್ತೆ ಇದು. ಯಾಕಂತಂದರೆ ಎರಡು ಏನೋ ಒಂದು ಸಾಂಗ್ ಅನ್ನೋದು ಒಂದು ಸಿನಿಮಾಗೆ ಇನ್ವಿಟೇಷನ್. ಒಂದೊಂದು ಸಾಂಗ್ ಹಿಟ್ಟಾದ್ರೇ ದೊಡ್ಡದಾಗಿರುತ್ತೆ. ಅಂಥದ್ರಲ್ಲಿ 2 ಹಿಟ್ಟು ಸಾಂಗ್ ಕೊಟ್ಟಿದ್ದಾರೆ ನಮ್ಮ ಚಂದನ್. ಯಾಕಂದರೆ ಅವರೇ ಮ್ಯೂಸಿಕ್ ಮಾಡ್ತಾ ಇರೋದು, ಎಲ್ಲ ಅವ್ರ ಪಲ್ಸ್ ಗೊತ್ತಿರುತ್ತೆ. ಹಾಗಾಗಿ ಮತ್ತು ಸಿನಿಮಾನು ಅಷ್ಟೇ ಕ್ಯೂರಿಯಸ್ ಆಗಿದೆ. ಬಂದು ಎಲ್ಲ ಜನ ಆ ಸಿನಿಮಾನ ಗೆಲ್ಲಿಸ್ಕೊಡಿ ಅಂತ ಕೇಳ್ಕೊತೀನಿ ನವರಸನ್ ಪರವಾಗಿ, ಎಂಟೈರ್ ಟೀಮ್ ಪರವಾಗಿ, ನಮ್ಮ ಕನ್ನಡ ಜನತೆಯಲ್ಲಿ ಎಲ್ಲರಿಗೂ ಆಲ್ the best. ಮತ್ತು ಹೀರೋಯಿನ್ಸ್ ಇರ್ಬೋದು, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ 2 ಸಾಂಗಲ್ಲಿ ನೋಡಿದ್ದೀವಿ. ನಮ್ಮ DOP ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವಾಗೆ ಅಣ್ಣನ ಬಗ್ಗೆ ಮಾತಾಡ್ತಾ ಇದ್ದೆ, 125 ಸಿನಿಮಾ ಆಯಿತು ಅಂತ ಹೇಳ್ತಿದ್ರು. ಅದು ಅಷ್ಟು ಈಸಿ ಟಾಸ್ಕ್ ಅಲ್ಲ. ಅದು ಹೆಂಗೆ ಮಾಡಿದ್ದೀರ, ಹೆಂಗೆ ನಿಭಾಯಿಸಿರ ಅನ್ನೋ ದೇವರಣೆಗೂ ನಮಗೆ ಶಾಕು. ಒಂದೊಂದು ಸಿನಿಮಾ ಮಾಡೋಷ್ಟೊತ್ತಿಗೆ ನಮಗೆ ಎಲ್ಲ ಬಿಳಿ ಕೂದಲು ಬರ್ತಾರೆ, ಹಂಗಿದೆ. ಆದರೆ ಕನ್ನಡ ಚಿತ್ರರಂಗದಲ್ಲಿ ಇಷ್ಟು ಸಾಧನೆ ಮಾಡಿರೋಂಥ ನಿಮ್ಮ ಎಲ್ಲರ ಅನುಭವ ಈ ಸಿನಿಮಾ ಪ್ಲಸ್ಸು 100% ದೇವ್ರ ದಯದಿಂದ 100 ದಿನ ಶತ ದಿನ ನೋಡಲಿ ಈ ಸಿನಿಮಾ, ಒಳ್ಳೆ ದುಡ್ಡಾಗಲಿ, ಎಲ್ಲ ಈ ಆಕ್ಟರ್ಗಳಿಗೆ ಒಳ್ಳೆ ಹೆಸರು ತಂದು ಕೊಡಲಿ ಈ ಸಿನಿಮಾ. ಇನ್ನು ಹತ್ತಾರು ಸಿನಿಮಾಗಳು ನಿಮ್ಮ ಕೈ ಹಿಡಿಲಿ ಅಂತ ನಾನು ಕೇಳ್ಕೊಂಡು ಎರಡು ಮಾತು ಮುಗಿಸ್ತೀನಿ. Thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.